ಅಲೆಮಾರಿಯ ನಮಿಸಲು ಅಲೆದಲೆದು ಹೊರಟಿರುವೆ, ಅಲೆಮಾರಿಯ ನಮಿಸಲು ಅಲೆದಲೆದು ಹೊರಟಿರುವೆ. ಬೂದಿಯಲಿ ಮೀಯುವನ ಭೂರಮೆಯಲಿ ಅರಸುತಿಹೆ, ಬೂದಿಯಲಿ ಮೀಯುವನ ಭೂರಮೆಯಲಿ ಅರಸುತಿಹೆ. ತಿರುಕನನು ಹುಡುಕಲು, ತಿರುಕನನು ಹುಡುಕಲು ಧರೆ ತಿರುಗಿ ಅಲೆಯುತಿಹೆ, ತಿರುಕನನು ಹುಡುಕಲು ಧರೆ ತಿರುಗಿ ಅಲೆಯುತಿಹೆ, ಧರೆ ತಿರುಗಿ ಅಲೆಯುತಿಹೆ.
ನಮಸ್ತೆ ಗೆಳೆಯರೆ, ಇವತ್ತು ಶಿವರಾತ್ರಿ, ಮಹಾಶಿವರಾತ್ರಿ. ಎಲ್ಲಿರ್ತಾನೆ ಶಿವ? ಶಿವಪುರಾಣ ಹೇಳುವ ಹಾಗೆ ಮಸಣದಲ್ಲಿರ್ತಾನೆ ಶಿವ. ಶವ ಇರುವಲ್ಲಿ ಶಿವ ಇರುತ್ತಾನೆ. ಶವ ತಿನ್ನುವ ಹುಳ ಶಿವನೇ ಅಲ್ವಾ? ಭೂಮಿಯಲ್ಲಿ ವರ್ಜ್ಯವಾಗುವುದು ಏನೂ ಇಲ್ಲ. ನಾವು ಬಿಟ್ಟ ದೇಹ ಕೂಡ ಕರಗಿ ಹೋಗುತ್ತೆ, ನಾವು ಬಿಟ್ಟ ಆಹಾರ ಕೂಡ ಸಮಯಕ್ಕೆ ಜೀರ್ಣ ಆಗುತ್ತೆ. ಭೂಮಿ, ನೀರು, ಅಗ್ನಿ, ವಾಯು, ಆಕಾಶಗಳ ಗುಣವೇ ಎಲ್ಲವನ್ನು ಲೀನ ಮಾಡಿಕೊಳ್ಳುವುದು. ಲೀನ ಆಗುವುದು ಲಿಂಗ ಅಂತ. ನಾವು ಬಿಟ್ಟ ಶರೀರವನ್ನ ಲೀನ ಮಾಡಿಕೊಳ್ಳೋ ಈ ಜಾಗವನ್ನ ಲಿಂಗ ಅಂತ ಕರೀತಾರೆ, ಸ್ಮಶಾನ ಅಂತ ಕರೀತಾರೆ.
ಮಸಣ ಅಂತ ಕರೀತಾರೆ. ಹಾಗಾಗಿ ನಾವು ಈ ಶಿವರಾತ್ರಿಗೆ ಆ ಶಿವನಿರುವ ನೆಲೆ ಮಸಣಕ್ಕೆ ಬಂದಿದ್ದೇವೆ. ನಾವು ಅನ್ಕೊಂಡ್ವಿ ನಾವು ಮಾತ್ರ ಬರ್ತೀವಿ ಅಂತ. ಇಲ್ಲಿ ನೋಡಿದ್ರೆ ಲಕ್ಷಾಂತರ ಜನ ಬಂದಿದ್ದಾರೆ. ಅವೇರ್ನೆಸ್ ನೋಡಿ ಹೆಂಗಾಗಿದೆ. ಶಿವ ಎಲ್ಲಿರ್ತಾನೆ ಅಂತ ಇಷ್ಟು ಲಕ್ಷಾಂತರ ಜನ ಗೊತ್ತಾಗಿದೆ. ಖುಷಿ ಆಯ್ತು. ಧನ್ಯವಾದ Ahoratra.
ಅಲೆದರು ಸಿಗನಂತೆ ನಿಂತಾಗ ನಗುವನು, ಅಲೆದರು ಸಿಗನಂತೆ ನಿಂತಾಗ ನಗುವನು. ಸುಟ್ಟರೂ ಸುಡದವನ ಬಿಟ್ಟಿರದ ಭೂಧರನು, ಸುಟ್ಟರೂ ಸುಡದವನ ಬಿಟ್ಟಿರದ ಭೂಧರನು, ಸುಟ್ಟರೂ ಸುಡದವನ ಬಿಟ್ಟಿರದ ಭೂಧರನು. ಧರೆ ತಿರುಗಿ ಅಲೆಯುತಿಹೇ ತಿರುಕನನು ಹುಡುಕಲು. ಅಡಿಕಿತ್ತು ಅಡಿಗಿಡುವ ಕಿತ್ತಡಿಗೆ ತಿರುಕನು, ಅಡಿಕಿತ್ತು ಅಡಿಗಿಡುವ ಕಿತ್ತಡಿಗೆ ತಿರುಕನು. ಕಣ್ಣೊಳಗೆ ಕುಂತವನ ಕಣ್ಣಿಂದ ಕಾಣಲಹುದೆ, ಕಣ್ಣೊಳಗೆ ಕುಂತವನ ಕಣ್ಣಿಂದ ಕಾಣಲಹುದೆ, ಕಣ್ಣೊಳಗೆ ಕುಂತವನ ಕಣ್ಣಿಂದ ಕಾಣಲಹುದೇ. ಅಲೆಮಾರಿಯ ನಮಿಸಲು ಅಲೆದಲೆದು ಹೊರಟಿರುವೆ ತಿರುಕನನು ಹುಡುಕಲು. ಧರೆ ತಿರುಗಿ ಅಲೆಯುತಿಹೇ ಅಲೆದಲೆದು ಹೊರಟಿರುವೆ, ಧರೆ ತಿರುಗಿ ಅಲೆಯುತಿಹೇ.